ಅದೆಲ್ಲ ಆರಾಮೈತಿಲ್ಲ?
ಎಲ್ಲ ಚಲೋ ಐತಿ ನೋಡಪ್ಪ.
ಏನ್ ಸಂತಿಗೆ ಬಂದಿರಿ ಬಿಜಾಪುರಕ್ಕೆ?
ಹೂನಪ್ಪ. ಹೌದು ಅಳಿದೇವ್ರ, ನಿನಗ ಒಂದ್ ಮಾತ್ ಕೇಳ್ಬೇಕಂತ ಮಾಡಿನಿಪ್ಪ, ಕೇಳ.
ಹ್ಞೂ. ಹೇಳ್ರಲ್ಲ, ಅದಕ್ಕೇನೈತಿ?
ಅಲ್ಲ, ನನ್ನ ಮಗಳನ್ನ ನಿನ್ ಮನೆ ಕೊಟ್ಟು ಇಷ್ಟು ದಿವ್ಸ ಆದ್ರೂ ಯಾವತ್ತೂ ನಾನು ಯಾವ ವಿಷಯನೂ ನಿನಗೆ ಕೇಳಿಲ್ಲ.
ಹ್ಞೂ ರೀ.
ನೀನಂತೂ ಮನ್ಯಾಗ ಎಷ್ಟೇ ಕಷ್ಟ ಇರ್ಲಿ ಸುಖ ಇರ್ಲಿ ಯಾರ ಹತ್ರನೂ ಹಂಚ್ಕೊಳಂಗಿಲ್ಲ.
ಏನ್ ಮಾಡಿದ್ರಿ? ಯಾರ ಮುಂದೆ ಹೇಳಿದ್ರಿ ಏನಾಗೋದೈತಿ?
ಆದ್ರೆ ಇವತ್ತು ನೀ ನನ್ನ ಮುಂದೆ ಖರೆ ಹೇಳ್ಬೇಕು.
ಹೇಳ್ರಲ್ಲ, ಏನು?
ಅಲ್ಲ, ಇಷ್ಟು ದೇವಿನಂತ ಮನೆ ಕಟ್ಸಿದಿ, ಬಂಗಾರದಂತೆ ಹೇಳ್ತಿದಳ, ಮಾಡಿ ಹಾಕು ಅಂತ ಗದ್ರಿಸೋದು ಗದ್ರಿಸಿ ಅಡಿಗೆ ಮಾಡಿಸ್ಕೊಂಡು ಉಣ್ಣೋದ್ ಬಿಟ್ಟು ನೀನೇನೋ ಆಕಿ ಹೇಳ್ದಂಗ ಹೋಟ್ಲಿಗೆ ಹೋಗಿ ಅಡಿಗೆ ತಂದ ಉಣ್ಸಾಕತ್ತಿದಿ. ಆ?
ಆದ್ರೆ ಅದನ್ನ ನೀವು ಹೇಳಿ ಕೇಳಿದ್ ಬರೋಬರಿ ಐತ್ರಿ. ಖರೆ ಏನ್ ಮಾಡುದ್ರಿ, ಯಾರ ಮುಂದೆ ಹೇಳಿದ್ರು ಅದು ಪ್ರಯೋಜನ ಆಗೋದಿಲ್ಲ ಅಲ್ರಿ. ಏ ನಮ್ಮದ ಹೆಸರು ಬ್ಯಾಡ ಬಿಡ್ರಿ ಅತ್ಯಾರ. ಏನ್ ಊಟ ಸರಿ ಆಗೈತಲ್ಲ, ಬ್ಯಾಡ್ರಿ, ಏನ್ ಹೇಳೋದು ಬ್ಯಾಡ.
ಅಲ್ಲ, ಊಟ ಏನೋ ಚಲೋ ಆಗೈತಿ, ರೊಕ್ಕ ಕೊಟ್ರ ಹೋಟ್ಲ್ ಊಟ ಯಾವತ್ತೂ ಚಂದ ಇರ್ತೈತಿ. ಮನ್ಯಾಗ ಮಾಡಿ ಹಾಕೋದ್ರ ಬಗ್ಗೆ ಕೇಳಾಕತ್ತೀನಿ. ಏನ್ ಏನ್ ನಿಮ್ಮ ಅವತಾರ ನನಗೇನು ಒಂದು ಅರ್ಥನೇ ಆಗವಲ್ತು.
ಇಲ್ರಿ, ನನಗ ಅರ್ಥ ಆಗೈತ್ರಿ. ಅರ್ಥ ಆದದ್ದನ್ನ ನನ್ನ ಬಾಯಲ್ಲಿ ಏನು ಕೇಳಬೇಡ್ರಿ. ಈ ಮನೆ ಒಳಗೆ ಯಾಕೆ ಹಿಂಗೆ ನಡಿತೈತಿ ಅನ್ನೋದು ನಿಮ್ಮ ಮಗಳು ಕೇಳ್ರಿ, ನಿಮ್ಮ ಮಗಳು ಹೇಳ್ತಾವ. ಹಿಂಗೆಲ್ಲ ನಡಿಬೇಕಾದ್ರೆ ನಿಮ್ಮ ಮಗಳ ಸಾಕ್ಷಿ, ನಿಮ್ಮ ಮಗಳ ಕಾರಣ ಅದಾಳ್ರಿ ಇದಕ್ಕೆ. ಯಾಕೆ ನಿಮ್ಮ ಮುಂದೆ ಹೇಳಿಲ್ಲ? ಒಂದ್ ಹೆಣ್ಣ ಒಂದ್ ಮನಿ ಬಿಟ್ಟು ಬಂದು ಜೀವನ ಮಾಡ್ಬೇಕಂದ್ರೆ ಆ ಹೆಣ್ಣಿಗೆ ಯಾವುದು ಕೊರತೆ ಇರಬಾರ್ದು ಅಂತೇಳಿ ಒಬ್ಬ ಗಂಡಸು ಬಯಸ್ತಾನ್ರಿ. ಆದ್ರೆ ನಿಮ್ಮ ಮುಂದೆ ಹೇಳಿ ಅದನ್ನ ಕೆಡಿಸಿ ಏನ್ ಮಾಡೋದ್ರಿ? ನಾಳೆ ನಮಗೂ ಮಕ್ಕಳು ಮರಿ ಆಗುವ, ನನ್ನ ಹೆಂಡತಿನೂ ಇನ್ನೊಬ್ರಿಗೆ ಅತ್ತೆ ಆಗಾಕಿನ, ಆದ್ರೆ ಆಕೆಗೆ ಅರು ಇಲ್ರಿ. ಅದು ನಾ ಏನ್ರಿ ಹೇಳ್ಕೊಂಡು ಏನ್ರಿ ಮಾತಾಡ್ತಾಳ್ರಿ, ನನಗೆ ಏನ್ ಹೇಳೋದಾಗೋದಿಲ್ರಿ. ಆಕಿನ್ ಕೇಳಿ, ಕರೀ, ಕರೆದು ಕೇಳ್ರಿ, ನೀವೇ ಏನ್ ಹೇಳ್ತೀರಿ ಹೇಳಿ ಹೋಗ್ರಿ.
ಸವಿತಾ, ಏ ಸವಿತಾ.
ಹಾವ.
ಬಾ ಇಲ್ಲಿ. ಕುಂದ್ರ ಬಾ. ಏನು?
ಯಾಕಳ ಅಲ್ಲಿ ಯಾಕಳ ಆತೀರಿ?
ಏನಿಲ್ಲಪ್ಪ, ನೀ ಮಾಡಿದ ಗಣಂದಾರಿ ಕೆಲ್ಸಕ್ಕ ಅತ್ತೆಯಾರು ಕೇಳಾಕತ್ತಿದ್ರ, ಏನ್ ಗಣಂದಾರಿ ಕೆಲಸ ಮಾಡತ್ತಿ ಅದಕ್ಕೆ ಹೇಳಿನಿ. ಕೇಳ್ರಿ, ನಿಮ್ಮ ಮಗಳು ಇಲ್ಲೇ ಮುಂದೆ ಅದಾಳ ಕೇಳ್ರಿ. ಯಾಕಂದ್ರೆ ಇಟ್ಟು ದಿನ ಮುಚ್ಚಿಟ್ಟಂಗ ನನಗೇನು ಮುಚ್ಚಿಡಕ್ಕಾಗುದಿಲ್ಲ.
ಏನು?
ಏನಿಲ್ಲವ, ಅದು ಅವೇ.
ಆತನ ಮನೆ ಕಡೆಯವ್ರು ಬರ್ತಾರ ಅಂದ್ರೆ ಮನ್ಯಾಗಿದ್ದಿದ್ದು ತಿಂದೋಗ್ಲಿ, ನಿಮ್ಮ ಮನೆ ಕಡೆಯವ್ರು ಬರ್ತಾರ ಅಂದ್ರೆ ಹೋಟ್ಲಿನ ತರಿಸ್ ತಿನ್ನಿಸ್ಬೇಕನ್ನಷ್ಟು ತಾರತಮ್ಯ ಹುಡ್ತಾಯ ಈಗ. ಏಯ್, ನೀನು ಒಂದು ಹೆಣ್ಣು, ನಾಳೆ ನಿನ್ನ ಹೊಟ್ಟೆಗ ಹೆಣ್ಣು ಹುಟ್ಟಿತ್ತು, ನಾಳೆ ನಿನ್ನ ಅಣ್ಣನೋ ತಮ್ಮನಿಗೆ ಅವನಿಗೆ ಏನಾದ್ರೂ ಮಕ್ಕಳಾಗಿ ಕೊಡ ತಗೊಳ್ಳೋ ವ್ಯವಹಾರ ಬಂತು, ನೀನು ಒಬ್ಬ ಶಕ್ತಿ ಆಗ್ತಿದಿ, ನೀನು ಒಂದು ಮನೆಗೆ ತಾಯಿ ಆಗ್ತಿದಿ. ಅದನ್ನ ಅರ್ಥ ಮಾಡ್ಕೊಂಡ್ ನಡಿ. ಅವಾಗ ನಿನ್ನ ಮಗಳೇ ನಿಂತ್ಕೊಂಡು ಆಕಿನ ಗಂಡನ ಮನೆ ಕಡೆಯವ್ರು ಬರ್ತಾರ ಅಂದ್ರೆ, ಇದ್ದು ತಿಂದೋಗ್ಲಿ, ನಾನು ತವ್ರ ಮನೆ ಕಡೆಯವ್ರು ಬರ್ತಾರ ಅಂದ್ರೆ ಬಿಸಿ ತಂದು ಹೋಟ್ಲಿನ ತಿನ್ಸೋನು ಅನ್ನೋ ಮಾತು ಏನಾರ ಬಂದಾಗ ನಿನ್ನ ಮನ್ಸಿಗೆ ಎಷ್ಟು ನೋವಾಗುತ್ ನೋಡು. ಹೌದಲ್ಲ? ಅವ್ರಿಗೂ ಹಂಗ ನೋವಾಗುತ್ತ. ಅವ್ರ ತಂದೆ ತಾಯಿನೇ ಆಗ್ಲಿ, ನೀನು ತಾಯಿ ತಂದೆನೇ ಆಗ್ಲಿ, ಯಾರೇ ಬಂದ್ರು ಎಲ್ಲರೂ ಒಂದೇ ರೀತಿಲಿ ನೋಡ್ಕೊಂಡು ಹೋಗ್ಬೇಕಾಗಿದ್ದು ಹೆಣ್ಣಾದ ನಿನ್ನ ಜವಾಬ್ದಾರಿ ಐತಿ, ಗೊತ್ತೇನ? ಒಬ್ರಿಗೊಂದು ಒಬ್ರಿಗೊಂದು ಯಾವತ್ತೂ ತಾರತಮ್ಯ ಮಾಡಬಾರ್ದು. ಯಾಕ? ಇದು ಕೊಟ್ಟ ಮನಿ ಐತಿ, ಎಲ್ಲಾರನು ಒಂದೇ ರೀತಿ ನೋಡ್ಕೋಬೇಕು. ಏನು ಹುಡುಗಿ ಇದೀಯ, ಏನು ಹುಡುಗಿ ಇದಿ, ಹಳೆಯಂದ್ರೆ ಮುಖ ತೋರ್ಸಕ್ಕೂ ನಾಚಿಕೆ ಬರಾಕತ್ತದ ನೀನ್ ಮಾಡಿದ್ದಕ್ಕ. ಎಲ್ಲಾರ ಎಷ್ಟು ಚಂದ ಹೇಳ್ತಿಯಲ್ಲ. ಅವರಪ್ಪ ಅವ್ವ ಬರಾಕತ್ತಾರೇನೋ, ಅವ್ರ ಬಳಗ ಬರಾಕತ್ತಾರೇನೋ, ಮನ್ಯಾಗಿದ್ದಿದ್ದು ತಿಂದು ಹೋಗ್ಲಿ, ನಿನ್ನ ಹೆತ್ತವ್ರು ಬರ್ತಾರ ಅಂದ್ಗಳೇನು ಬಿಸಿದು ಊಟ ಮಾಡಿ ಹೋಗ್ಲಿ ಅಂತ ನಿನ್ನ ಗಂಡನ ಕೈಯಿಂದ ಪೆಸಲ್ಲಾಗಿ ಅಡಿಗೆ ತರ್ಸಕತ್ತೇನು? ಏನು ಹುಚ್ಚಿ ಅದೀಯ ಹುಡುಗಿ ನೀನು? ನೀನು ಒಂದು ಹೆಣ್ಣಾಗಿ ಕೊಟ್ಟ ಮನ್ಯಾಗ ಮನಿ ದೀಪ ಬೆಳಗ್ತಾಳ ಅಂತ ನಾನ್ ಅನ್ಕೊಂಡು ಕೊಟ್ರೆ ಆ ಗಂಡ್ಮಗನಿಗೆ ಇಷ್ಟು ಒತ್ತಿ ಉರಿಕತ್ತಿ ಅನ್ನೋದು ನನಗೊಂದ್ ಸ್ವಲ್ಪನೂ ಗೊತ್ತಿಲ್ಲ. ಪಾಪ ನಿನ್ನ ಗಂಡ ದೇವ್ರಂತ ಅದಾನ, ಏನಂದ್ರು ಹೊಟ್ಟೆಗೆ ಹಾಕೊಂಡು ಹೋಗಕತ್ತಾನ. ಇವತ್ತಿಗೂ ಒಂದು ಮಾತು ನಿನ್ನ ಬಗ್ಗೆ ಚಾಡಿ ಹೇಳಿಲ್ಲ ನಮ್ಮ ಮುಂದ. ನಮ್ಮ ಮನೆಗೆ ಏನಾರು ಇದ್ರೆ ಹಾಕಿ ತೂಡಿ ಬಿಡ್ತಿದ್ದೆ ಹಾಳಾದವಳೆ.
ಇಲ್ಲ ಯವ್ವ, ಅದು ನಿಮ್ಮ ಮ್ಯಾಗಿನ ಪ್ರೀತಿ ಸಂಬಂಧ ಹಂಗೆ ಮಾಡಿದೆ ನನಗೆ.
ಎಂತ ಪ್ರೀತಿ, ಎಂತ ಪ್ರೀತಿ ನಮ್ಮ ಮೇಲೆ. ತಂದು ಬಿಟ್ಟು ಬಿಡ್ಲೇನ ನನಗೆ ಸಿಟ್ಟು ಬರಾಕತ್ತೈತಿ ನೋಡು. ಯಾತ್ರ ಮಗಳ ನೀನು, ಮಂಗ್ಯಾನ ಮಗಳು. ಒಯ್ದು ಇವಳಿಗೆ ಏನಾರು ನಾ ಹೊಡೆದ್ರಿ ಅಂದ್ರೆ ನನ್ನ ಕೈಲೇ ಹೊಲಸಾಕೌತಮ್ಮ ಬಿಡ, ಇದಕ್ಕೇನು ಮಾತಾಡೋದು ಹೆಂಗಸಿಗೆ. ಅಳಿಯಂದ್ರ ಏನು ಆಗಿದ್ದಾಗೋಗೈತಿ, ತಪ್ಪಾತು ಕ್ಷಮಿಸ್ಬೇಕು, ಮಗಳಾಗಿ ಕೇಳ್ಕೊಳಕತ್ತೀನಿ.
ನೀವು ಬ್ಯಾಡ್ರಿ, ನೀವು ನಮ್ಮ ಕೈ ಮುಗಿಬಾರ್ರಿ. ನನಗೆ ತಾಯಿ ಇಲ್ಲ, ಆ ತಾಯಿ ನಿಮ್ಮ ರೂಪನಾಗ ಕಾಣಕತ್ತೀನಿ. ಈಕೆ ನೋಡಿದ್ರೆ ಏನ್ ಮಾಡಿದ್ರಿ? ಊರಿನ ಮಂದಿ ಏನೇನು ಮಾತಾಡ್ತಾರ. ನಿಮ್ಮ ಮನೆ ಹೆಸರು ತಗೊಂಡ್ ಬಾ, ನನ್ನ ಮನೆ ಹೆಸರು ತಗೊಂಡ್ ಬಾ, ನಾನು ನಮ್ಮ ಇಬ್ಬರ ಮನೆ ಹೆಸರು ಹೋದ ರಸ್ತಾಗ ಚೆಲ್ಲೋದಿಕ್ಕೆ. ಈ ಕೆಟ್ಟ ಗಿಡ್ಡ ಬೇಡ, ಅಟ್ಟು ಎದ್ದಿದ್ದು ಹೊಡ್ಸದ ನೋಡಿ.
ಇರ್ಲಿ ಬಿಡಿಲ್ಲ, ಭಾಳ ಟೆನ್ಷನ್ ಮಾಡ್ಕೋಬ್ಯಾಡ್ರಿ.
ಯವ್ವ, ನನ್ನ ಕಡೆ ತಪ್ಪಾಗಿದ್ ನಾ ಇನ್ ಮ್ಯಾ ಮಾಡ ಯವ್ವ.
ಏ ತಪ್ಪು ನನ್ನ ಕೇಳ್ಕೋಬೇಡ, ನೀನು ಗಂಡ ಮಾಡಿದ ಅವ್ನು ಕೇಳ್ಕೋಗು.
ನೀನು ತಪ್ಪಾಗೈತೆ, ನಾ ಇನ್ನೊಮ್ಮೆ ಮಾಡಂಗಿಲ್ಲ. ಎಲ್ಲರಿಗೂ ಚಲೋ ನೋಡ್ಕೊತೀನಿ ನಾ ಇನ್ ಮ್ಯಾಲ. ನನಗೆ ದಯವಿಟ್ಟು ಕ್ಷಮಿಸ್ಬಿಡ್ರಿ.
ಹಾ ಗೊತ್ತಾಯ್ತು, ನಾಟಕ ಮಾಡ್ಬಾರ್ದು ನಿನ್ ಮುಂದೆ. ಒಂದ್ ನೀಟ್ ಏನ್ರ ಅಂದ್ರೆ ಗುಳು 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 ಅವ್ವಕ್ ಬಾ ಸುವ್ವಕ್ ಅಂತ ಕಣ್ಣಲ್ಲಿ ನೀರು ತೆಗಿತಾವ ನೋಡು. ಹೊಳೆ ಮೈ ಕರ್ತಿರ್ತಾಳ, ಭೀಮಾ ನದಿ ಹೊಳೆ ಮೈ ಕರ್ತಿರ್ತಾಳ. ಹಾ ಅಲ್ಲಿ ಅತ್ತೆಯವ್ರು ಏನ್ ಹೇಳಕತ್ತಾರ, ಏನ್ ಮಾಡ್ಬೇಕು ಒಂದ ಒಂದ್ ಮಾತು ಹೇಳ ನಿನಗೆ. ಅತ್ತೆಯವ್ರು ಹೇಳುವ ನೀನು ಒಂದು ದಿನ ಅತ್ತೆ ಬೇಕಿನ, ನೀನು ನಿನ್ನ ಮಗಳು ಮನೆಗಾದ್ರೆ ಹೆಂಗಾಕತಿ? ಭೂಮಿ ಮೇಲೆ ಮನುಷ್ಯರ ಹುಟ್ಟಿವಂದ್ರ ಮನುಷ್ಯರ ಗತೆ ಬಾಳ ಮಾಡ್ಬೇಕ. ಅಣ್ಣ ತಮ್ಮ ತಂಗಿ ಅತ್ತಿ ಮಾವ ಸ್ವಾದ್ರ ಮಾವ ಹಳೆದೇವರು ಹಿಂಗ ಅನ್ಕೊಂಡು ನನ್ನ ಮನಸ್ಸಿನಾಗ ನಾವು ಎಷ್ಟು ಚಲೋ ಅನ್ಕೋತೀವಲ್ಲ ಅದು ಬಾಳ ದಿನ ಬಾಳ್ತೈತಿ. ನನ್ನ ತಮ್ಮ ನಮ್ಮವ್ವ ಬಂದ್ರ ನಿನಗ ಟೆನ್ಷನ್ ಆಕತಿ, ನಿಮ್ಮವ್ವ ನಿಮ್ಮಮ್ಮ ಬಂದ್ರ ನಿನಗೆ ಖುಷಿ ಆಕತಿ. ಏ ಏ ನಾನಿಗೆ ಗಂಡಸ ಅಂತ ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೊಂಡು ಕಲಿ, ಬಾಳೆ ಮಾಡೋದು ಕಲಿ. ನಿನ್ ಜೋಡಿ ಮಾತಾಡ್ಲಕತ್ರ ನನಗೆ ಮಾತಾಡ್ಲಕ್ ಬರಲ್ಲ ನಿಂಗೆ ಮಾಡಿಟ್ಟಿನಿ. ಅತ್ಯಾರ ನೋಡ್ರಿ, ನಿಮ್ ಕೈ ಮುಗಿದು ಕೇಳ್ಕೊತೇನ್ರಿ. ಈ ಪ್ರಪಂಚದಾಗ ತಂದೆ ತಾಯಿ ಬಂಧು ಬಳಗ ಅನ್ನೋದು ಒಂದು ದೊಡ್ಡ ಐತ್ರಿ. ನೀವು ಹಿರಿ ಮನುಷ್ಯರಿದ್ರಿ. ನಮ್ಮ ತಾಯಿ ಸತ್ತು ಹೋದ್ಮೇಲೆ ನಿಮ್ಮ ನೀವು ಹೋಗ್ಬೇಕು, ನಿಮ್ಮ ತಾಯಿ ಅಂತ ನಿಮ್ಮ ಹೊಟ್ಟೆ ಹುಟ್ಟಿ ಅಂತ ತಿಳ್ಕೊಂಡು ಜೀವನ ಮಾಡಕತ್ತೇನ್ರಿ. ಆದ್ರೆ ಈಗೀಗ ಆ ಬುದ್ಧಿ ಹೆಂಗ ಆ ಸಿದ್ದೇಶ್ವರ ಅಪ್ಪಾರ ಕೊಳ್ಳೆ ಬೇಡ್ಕೊತೇನ್ರಿ. ಇನ್ನೂ ಒಂದು ಸಿದ್ದೇಶ್ವರ ಅಪ್ಪರ ಆಶ್ರಮಕ್ಕೆ ಹೋಗಿ ಧ್ಯಾನ ಅಂತ ಮಾಡ್ತದ, ನಿಮಗೊಂದು ಧ್ಯಾನ ಬೇರೆ ಆಗ್ಲಿ. ಹೋಗ ನನ್ನ ಕಡೆ ಏನ್ರ ತಪ್ಪಾಗಿತ್ತು ಅಂದ್ರೆ ತಪ್ಪು ತಿಳ್ಕೊಬೇಡ್ರಿ.
ಸಂಸಾರ ಏ ಇಲ್ಲಪ್ಪ, ನಿನ್ ಮನಸ್ಸು ದ್ವಾರದೈತೆ ಅಂತ ಈ ಸಂಸಾರ ಹೇಳ್ಕೊಂಡ್ ನಡೆದಿದಿ. ನೀನ್ ಏನಾರ ಸಣ್ಣ ಮನಸ್ಸು ಮಾಡಿದ್ರೆ ಇಷ್ಟೊತ್ತಿಗೆ ನನ್ನ ಮನ್ಯಾಗಿರ್ತಿದ್ಲ ಅವಳು. ದಯವಿಟ್ಟು ನಮ್ಮಿಂದ ತಪ್ಪಾಗೈತಿ, ನೀ ನಮ್ಮನ್ನ ಕ್ಷಮಿಸ್ಬೇಕು.
ಅಂತ ದೊಡ್ಡ ಮಾತು ಮಾತಾಡ್ಬೇಡ್ಬಿಡ್ರಿ. ನಾನು ನೀವು ಏನಾರ ಅಂದ್ಕೊಂಡಿರತ್ತಿ, ಆಕೆಗೆಲ್ಲ ಪ್ರೀತಿನ ತೋರಿಸಿ ಕರೆ. ನಮ್ಮ ತಾಯಿ ನಿಮ್ಮ ತಮ್ಮ ಯಾರು ಬರ್ತಾರಂದ್ರೆ ಬರೀ ಮಾಡ್ತಾರೆ, ಮಂಗನ ಜೊತೆ ಮಾತಾಡ್ತಾರೆ. ನಿಮ್ ಕೈ ಮುಗಿತೀವಿ, ಒಟ್ಟ ನಾನು ಹೇಳ್ತಾ ತಿಳ್ಕೋದು
ಏ ಅಷ್ಟು ದೊಡ್ಡ ಮಾತಾಡ್ಬೇಡಪ್ಪ, ಇರ್ಲಿ, ಆಗಿದ್ದಾಗೋಯ್ತು. ಒಂದೆರಡು ಪೆಟ್ಟಕ್ಕಿ ಕೊಟ್ಟರು ಚಿಂತಿಲ್ಲ, ಆಕಿನ್ನ ದಾರಿಗೆ ತಗೊಂಬ.
ಬ್ಯಾರಿ
ನಾವು ಯಾಕಂದ್ರೆ ನೀನು ಕೇಳಂಗಿಲ್ಲ.
ಹೋಗ್ಬಾರ್ರಿ, ಇವತ್ತೊಂದು ದಿವಸ ಸೇರಿ.
ಇಲ್ಲಪ್ಪ, ಮನ್ಯಾಗ ಕೆಲ್ಸಗಳು ಬಾಳ ಅದಾವ, ಮನೆ ಮುಂದ ದನ ಕರು ಕುರಿ ಎಲ್ಲ ಅದಾವ, ಅದನ್ನೆಲ್ಲ ನೋಡ್ಕೊಳ್ಳೋರು ಯಾರು ಇಲ್ಲ. ಸುಮ್ ಪ್ಯಾಟಿಗಂತ ಬಂದಿದ್ವಿ, ಹಂಗ ಮನೆ ಕಡೆ ಹಾದೋಗೋಣ ಅಂತ ಬಂದ್ವಿ. ಇಷ್ಟೆಲ್ಲ ಆಗುತ್ತ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಂದಿದ್ದು ಒಳ್ಳೇದೇ ಆಯ್ತು. ಆಗ ಆಕಿ ನೀನು ಆ ಡೇಟ್ ಬಡ್ದು ತಿದ್ದು ಬುದ್ಧಿ ಹೇಳು. ಆಕಿ ಏನೋ ಹೇಳಿಲ್ಲ ಅಂತ ನೀವು ಹೊರಗಿಂದ ಊಟ ತಂದು ಮಾಡ್ಬೇಡ, ನೀ ಮಾಡಿ ಯಾಕೆ ನಾ ತಿಂತೀನಿ ಅನ್ನೋದನ್ನ ಕಲಿ.
ಹ್ಞೂ ಆಯ್ತು.
ಹಾ, ನೀನ್ ಏನಾರ ಆಕಿ ಹೇಳ್ದಂಗ ಹೊರಗಿನ ತಂದು ತಿನ್ನಿದ್ದಿ, ಅದೇ ಆಟ ಹಿಡಿತಾಳ.
ಹ್ಞೂ ಹೋಗಿ ಬರ್ತೀರಿ?
ಎರಡು ಬಡ್ದು ಒಲಿ ಮನೆ ನಿಂದ್ರಿಸ್ ಬರ್ತೀನಿ.
ಆಯ್ತು ರೀ, ನೀವು ಹೇಳ್ದಂಗೆ ಮಾಡ್ತೀನಿ ರೀ. ಹೋಗಿ ಬರ್ತೀರ? ಹೋಗಿ ಬರ್ರಿ.
ಹೋಗಿ ಬರ್ತಾರ.
ನಮಸ್ಕಾರ ಎಲ್ಲ ನನ್ನ ಕನ್ನಡ ಜನತೆಗೆ. ರಂಗಭೂಮಿ ಕಲಾವಿದ ಬೀರು ಬಬಲೇಶ್ವರ ಮಾಡುವ ನಮಸ್ಕಾರಗಳು. ವಿಷಯ ಏನಪ್ಪಾ ಅಂದ್ರೆ, ಇವತ್ತಿನ ದಿವಸ ತವ್ರ ಮನೆ ಮೇಲೆ ಬಹಳ ಪ್ರೀತಿ ಅನ್ನುವಂಥ ಒಂದು ಕಿರು ಚಿತ್ರ ಮಾಡಿವಿ. ಅದು ಯಾರ ಯೂಟ್ಯೂಬ್ ಚಾನೆಲ್ನಾಗ ಬರ್ತೈತೆ ಅಂದ್ರೆ SG Bijapur YouTube ಚಾನೆಲ್ನಾಗ ಬರ್ತೈತಿ. ಇವರು ನಮ್ಮ ತಂದೆಯವರು ಶಿವಲೀಲ ಅಂತೇಳಿ, ಇವರು ನಮ್ಮ ತಾಯಿಯವರು ರೇಣುಕಾ ಕೊಡ್ಲಿ ಅಂತೇಳಿ, ಇವರು ನಮ್ಮ ಬಸವರಾಜ ತೊರಿ ಅಂತೇಳಿ. ಈ ಎಲ್ಲ ಕಲಾವಿದರು ಕೂಡಿ ಒಂದು ಕಿರು ಚಿತ್ರ ಮಾಡಿವಿ. ಹೆಣ್ಣು ಮಕ್ಕಳು ತವ್ರ ಮನೆ ಮೇಲೆ ಎಷ್ಟು ಪ್ರೀತಿ ಅದಾರ ಅನ್ನೋದು ಈ ವಿಡಿಯೋದಾಗ ತೋರಿಸಿವಿ. ಈ ವಿಡಿಯೋ ನೋಡ್ರಿ, ಶೇರ್ ಮಾಡ್ರಿ. ಏನಾದ್ರು ಹೆಚ್ಚು ಕಡಿಮೆ ತಪ್ಪು ತಡೆಗಳಾಗಿದ್ರೆ ಕಮೆಂಟ್ ಮುಖಾಂತರ SG YouTube channel ತಿಳಿಸ್ರಿ ಅಂತ ಹೇಳ್ತಾ ಎಲ್ಲ ನನ್ನ ಕನ್ನಡ ಜನ, ಈ ವಿಡಿಯೋ ಮಾಡುವ ಉದ್ದೇಶ ನಾವು ಮಾಡಿದಂತೆ ನೀವು ಮಾಡಕ್ ಹೋಗ್ಬೇಡ್ರಿ. ಇದು ನಾವು ಮಾಡಿದ್ದು ಕಾಲ್ಪನಿಕ. ನೀವು ಆ ಥರ ಯಾರು ನಡ್ಕೋಬೇಡ್ರಿ. ಸ್ವಸ್ಥರಾಗಲಿ, ತಾಯಿ ಆಗಲಿ, ಅತ್ತಿಗಳಾಗಲಿ ನಡ್ಕೋಬೇಡ್ರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿ ಖುಷಿ ಪಡ್ರಿ, ಸಂತೋಷ ಆಗ್ರಿ, ಕಲಾವಿದರನ್ನು ಬೆಳೆಸ್ರಿ, ಉಳಿಸ್ರಿ, ಹರಿಸ್ರಿ, ಹಾರೈಸ್ರಿ ಅಂತ ಧನ್ಯವಾದಗಳು.
ಧನ್ಯವಾದ.